ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A1 Pavithra Gowda ಜಾಮೀನು ಅರ್ಜಿ ವಜಾ ಆಗಿದೆ. ಚಾರ್ಜ್ ಶೀಟ್ ಸಲ್ಲಿಕೆಗೂ ಮುನ್ನವೇ ಪವಿತ್ರ ಗೌಡ ಜಾಮೀನು ಕೊಡಬೇಕು ಅಂತ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಆದರೆ ಲಿಪ್ಸ್ಟಿಕ್ ಸುಂದರಿಗೆ ಜೈಲೇ ಗತಿ ಆಗ್ತಾ ಇದೆ, ಜಾಮೀನು ಸಿಗ್ತಾ ಇಲ್ಲ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪವಿತ್ರ ಗೌಡಗೆ ಜಾಮೀನಿಲ್ಲ. ಪವಿತ್ರ ಗೌಡ ಜಾಮೀನು ಅರ್ಜಿ ವಜಾ ಆಗಿದೆ. ಜಾಮೀನು ಅರ್ಜಿಯನ್ನ ವಜಾಗೊಳಿಸಿ ಸಿಸಿಎಚ್ 57ನೇ ಕೋರ್ಟ್ ಆದೇಶ ಹೊರಡಿಸಿದೆ. ಆದೇಶವನ್ನ ಹೊರಡಿಸಿದೆ. ಈ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಗೂ ಮುನ್ನವೇ ಇವರು ಜಾಮೀನಿಗಾಗಿ ಅರ್ಜಿಯನ್ನು ಸಲ್ಲಿಸಿದ್ರು. ಇದೀಗ A1 ಆಗಿರುವಂತಹ ಪವಿತ್ರ ಗೌಡಗೆ ಯಾವುದೇ ಜಾಮೀನಿಲ್ಲ. ಅವರು ಸಲ್ಲಿಕೆ ಮಾಡಿದ್ದಂತಹ ಜಾಮೀನು ಅರ್ಜಿಯನ್ನ ವಜಾ ಮಾಡಿದ್ದಾರೆ. ಆಗಸ್ಟ್ 31ಕ್ಕೆ ಆದೇಶವನ್ನ ಕಾಯ್ದಿರಿಸಿತ್ತು ಕೋರ್ಟ್. ಪವಿತ್ರ ಗೌಡ ಪರ ಟಾಮಿ ಸೆಬ್ಸ್ಟೈನ್ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಕೆಲವೊಂದಿಷ್ಟು ಕಾರಣಗಳನ್ನು ಕೂಡ ಅವರಿಗೆ ಕೋರ್ಟ್ಗೆ ಕೊಟ್ಟಿದ್ರು. ಇದೀಗ ವಿಚಾರಣೆಯನ್ನ ಸುದೀರ್ಘವಾಗಿ ಆಲಿಸಿದಂತಹ ನ್ಯಾಯಾಧೀಶರು ಜಾಮೀನು ಅರ್ಜಿಯನ್ನ ವಜಾಗೊಳಿಸಿದ್ದಾರೆ. ಆ ಮೂಲಕ ನಿರಾಸೆ ಆಗಿದೆ ಪವಿತ್ರ ಗೌಡಗೆ, ಲಿಪ್ಸ್ಟಿಕ್ ಸುಂದರಿಗೆ ಜೈಲೇ ಗತಿಯಾಗಿದೆ. ಒಂದು 4 ಜನ ಏನೋ ಇವರು ಸಲ್ಲಿಕೆ ಮಾಡಿದ್ರು, ಜಾಮೀನು ಸಿಕ್ಕಿಲ್ಲ. ಪ್ರಮುಖವಾಗಿ ಒಂದು 4 ಕಾರಣಗಳನ್ನ ಮುಂದಿಟ್ಟಿದ್ರು ಅವರು. ಯಾವುದು ಕಾರಣಗಳು? ರೇಣುಕಾ ಸ್ವಾಮಿಗೆ ಪವಿತ್ರ ಗೌಡ ಹೊಡೆದಿದ್ದಾರೆ ಅಂತ ಹೇಳ್ತಿದ್ದಾರೆ, ಹೊಡೆದಿರಬಹುದು, ಆದರೆ ಅವರು ಹೊಡೆದಿದ್ದಕ್ಕೆ ರೇಣುಕಾ ಸ್ವಾಮಿ ಸತ್ತಿಲ್ಲ, ಹೀಗಾಗಿ ಅವರಿಗೆ ಜಾಮೀನನ್ನ ಕೊಡಬೇಕು ಅಂತ ಒಂದು ಕಾರಣ. ಎರಡನೇ ಕಾರಣ, ಇಲ್ಲಿ ನೇರವಾಗಿ ಪವಿತ್ರ ಗೌಡ ಭಾಗವಹಿಸಿಲ್ಲ. ಪವನ್ಗೆ ಹೇಳಿದ್ರು, ಪವನ್ ದರ್ಶನ್ಗೆ ಹೇಳಿದ್ರ, ಅವರು ರಾಘವೇಂದ್ರಗೆ ಹೇಳಿ ಕಿಡ್ನಾಪ್ ಮಾಡಿ ಅವರನ್ನ ಶೆಡ್ಗೆ ಕರೆದುಕೊಂಡು ಬಂದು ಹೊಡೆದಿರಬಹುದು. ಇದಕ್ಕೂ ಮತ್ತು ಕೊಲೆ ಪ್ರಕರಣಕ್ಕೂ ಪವಿತ್ರ ಗೌಡಗೂ ಸಂಬಂಧ ಇಲ್ಲ, ಎರಡನೇ ಕಾರಣ ಹೇಳಿದ್ದು. ಮೂರನೇ ಕಾರಣವನ್ನ ಅವರಿಟ್ಟಿದ್ದು, ಪವಿತ್ರ ಗೌಡ ಸಿಂಗಲ್ ಪೇರೆಂಟ್ ಆಗಿದ್ದಾರೆ, ಮಗಳನ್ನ ನೋಡಿಕೊಳ್ಳಬೇಕಾದಂತ ಅವಶ್ಯಕತೆ ಇದೆ, ಅನಿವಾರ್ಯತೆ ಇದೆ. ಸಿಂಗಲ್ ಪೇರೆಂಟ್ ಆಗಿರೋದ್ರಿಂದ ಅವರಿಗೆ ಜಾಮೀನನ್ನ ಕೊಡಬೇಕು, ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಇಲ್ಲ ಅವರಿಗೆ, ಹೀಗಾಗಿ ಜಾಮೀನನ್ನ ಕೊಡಬೇಕು ಎನ್ನುವಂತ ಮೂರನೇ ಕಾರಣವನ್ನು ಇಟ್ಟಿದ್ರು.